ಅಣ್ಣ ಚೆನ್ನಾಗಿದ್ದೀರಾ? ಒಳ್ಳೆಯರಿಗೆ ಒಳ್ಳೇದಾಗುತ್ತಣ್ಣ.
Super super.
Say hi to my vlog. Hi. Hi ಹೇಳು ವಿಡಿಯೋಗೆ. ಹಾಯ್ ಹಾಯ್. ಆ ಮಗು ಹಾರ್ಕೊಂಡೆ ಹೋಗ್ಬಿಡ್ತಾನೆ ಇವನು. ಇಲ್ಲಿ ನೋಡಿ, ರೈನ್ ಕೋಟ್. ನಮಸ್ಕಾರ ಸ್ನೇಹಿತರೆ, ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ನಮ್ಮದು ಟ್ರಿಪ್ ಇದ್ದು mullayanagiri peak. So ನಾವೇನು ಈ ಮುಳ್ಳಯ್ಯನಗಿರಿ ರೋಡ್ ತೊಗೊಂಡಿದ್ದೀವಿ, ಎಲ್ಲದೂ ಕೂಡ ಒಂದೇ ಸ್ಟ್ರೆಚ್ ಒಂದೇ ರೋಡ್ನಲ್ಲಿ ಬರುತ್ತೆ. mullayanagiri peak ಆಗಿರಬಹುದು, ಝರಿ ಫಾಲ್ಸ್ ಆಗಿರಬಹುದು, ಅಥವಾ ದತ್ತಾತ್ರೇಯ ಪೀಠ ಅಥವಾ ಬಾಬಾ ಬುಡನ್ಗಿರಿ ಅಂತ ಏನು ಕರಿತೀರಾ ಅದು ಕೂಡ, ಹಾಗೆ ಮತ್ತೊಂದು ಫಾಲ್ಸ್ ಇದೆ ಮಾಣಿಕ್ಯಧಾರಾ ಫಾಲ್ಸ್. ಈ ನಾಲ್ಕು ಏನು ಟೂರಿಸ್ಟ್ ಸ್ಪಾಟ್ಗಳಿದ್ದಾವೆ ಎಲ್ಲದೂ ಕೂಡ ಒಂದೇ ರೋಡ್ನ ಒಂದೇ ಸ್ಟ್ರೆಚ್ನಲ್ಲಿ ಬರುತ್ತೆ. ಎಲ್ಲಿ ಒಂದು ಕಡೆ ಸ್ಟಾರ್ಟ್ ಮಾಡಿರ್ತೀರಾ ಅಲ್ಲೇ ವಾಪಸ್ ಬರಬೇಕಾಗತ್ತೆ ನೀವು ರಿಟರ್ನ್ ಚಿಕ್ಕಮಗಳೂರಿಗೆ ಬರಬೇಕು ಅಂತಂದರೆ, ಬೇರೆ ಯಾವುದೇ ವೇ ಇರೋದಿಲ್ಲ. ಸೊ ಇವತ್ತಿನ ವಿಡಿಯೋ ಶುರು ಮಾಡೋಣ. This is part six of Chikkamagaluru trip. Let's go. ಇಲ್ಲಿ ಲೆಫ್ಟ್ ಹೋಗ್ಬೇಕು ಮುಳ್ಳಯ್ಯನಗಿರಿಗೆ.
ಅಪ್ಪ ಹೆಂಗಿದೆ ನೋಡಿ ವ್ಯೂ, ಸಖತ್ತಾಗಿದೆ.
ಸಖತ್ತಾಗಿದೆ ವ್ಯೂ. ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ.
ಏಯ್, ಅಲ್ಲಿ ಅವನು ಕಾಫಿ ನಾಡು ಮಂಜು, ಅರೆ ಅವನ ಹತ್ರ ನಿಲ್ಸೋಗು.
ಓಹೋ, ಕಾಫಿ ನಾಡು ಮಂಜು, ನಾನು
ಕಾಫಿ ನಾಡು ಚಂದು.
ಚಂದು
ಚಂದು ಚಿ.
ಅಕ್ಕ ಚೆನ್ನಾಗಿದ್ದೀರಾ? ಅಕ್ಕ ನೀವು ಚೆನ್ನಾಗಿದ್ದೀರಾ? ಅಣ್ಣ ಚೆನ್ನಾಗಿದ್ದೀರಾ? ಒಳ್ಳೆಯರಿಗೆ ಒಳ್ಳೇದಾಗುತ್ತಣ್ಣ ನಿಮಗೆ.
ಸೂಪರ್ ಸೂಪರ್. ಸುಪ್ರಿಯಾ.
ಬಾಬಾ ಬುಡನ್ಗಿರಿ ಕಡೆ ಸ್ಟ್ರೈಟು. ನಾನು ಕೇಳಿ ಕರ್ನಾಟಕ ಸೆಲೆಬ್ರಿಟಿ ನೋಡಿ ಹೆಂಗಿದ್ದೀನಿ, ಫಾರ್ಟಿ ಫೈವ್ ಏಜ್ ಆದರು ಅಲ್ಲ ಸರ್ ನೋಡಿ, ಫಾರ್ಟಿ ಫೈವ್ ಏಜ್ ಆದರೂ ಹೆಂಗಿದ್ದೀನಿ, ಸೈಕ್ ಆಗಿದ್ದೀನಲ್ಲ.
ಕರ್ನಾಟಕ ಸೆಲೆಬ್ರಿಟಿ ಕಾಫಿ ನಾಡು ಚಂದು, ಕಾಫಿ ನಾಡು ಚಂದು,
ಹಾಂ, ನಮ್ಮ ವಯಸ್ಸಿಗೆ ಈಗಿನ ಹುಡುಗರು ಮುದುಕರ ಇರ್ತಾರೆ.
ಕಾಫಿ ನಾಡು ಚಂದು ಅವ್ರು ಇಲ್ಲಿದ್ದಾರೆ. ಸೊ ಇವ್ರದ್ದು ನಾಳೆ ಬರ್ತ್ಡೇ, ಅವ್ರದ್ದು ವಿಶ್ ಹೇಗೆ ಮಾಡ್ತಾರೆ ನೋಡೋಣ.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ, ಕರ್ನಾಟಕದ ಜನತೆಗೆ ಕಾಫಿ ನಾಡು ಚಂದ ಮಾಡ್ತಿರೋ ನಮಸ್ಕಾರಗಳು. ಸುಪ್ರೀತಾ ಕನ್ ಬರ್ತಾಡೆ, ಸುಪ್ರಿಯಾ ಇದು ಒಂದು ನಿಮಿಷ ಕಟ್ ಮಾಡಿ. ಸುಪ್ರಿಯಕ್ಕ ಸುಪ್ರಿಯಕ್ಕನ್ ಬರ್ತಡೆ, ಹ್ಯಾಪಿ ಬರ್ತಡೆ, ಓ ಹೋ ಸುಪ್ರಿಯಕ್ಕ, ಆಹಾ ಸುಪ್ರಿಯಕ್ಕ ಹ್ಯಾಪಿ ಬರ್ತಡೆ, ನಿಮಗೆ ವಂದನೆ, ನಿಮ್ಮ ತಂದೆ ತಾಯಿಗಳಿಗೆ ಅಭಿನಂದನೆ. ಬೆಂಗಳೂರಲ್ಲೂ ಚಂದು, ಓಹೋ ಮಂಗಳೂರಲ್ಲೂ ಚಂದು, ಸಿಂಡ್ರಲ ಓ ಸಿಂಡ್ರಲ, ಬೆಂಗಳೂರಲ್ಲಿ ಮಳೆ ಬರ್ತೈತಿ ಹಿಡ್ಕೊಬಾರೆ ಸುಪ್ರಿಯಕ್ಕ ಅಂಬ್ರಲ್ಲ, ಅಯ್ಯೋ ಸಿಂಡ್ರಲ. ಒಳ್ಳೇದಾಗ್ಲಿ ಒಂದ್ಸಲ.
ಸೊ ಇವಾಗ ನಾವು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇದೆ ನೋಡಿ ಬೆಟ್ಟ, ಸಿಕ್ಕಾಪಟ್ಟೆ ಪಾರ್ಕಿಂಗ್ ಇದೆ. ಸೊ ನೋಡಿ ಇಲ್ಲಿ ಎಷ್ಟು ಜನ ಪಾರ್ಕಿಂಗ್ ಮಾಡಿದ್ದಾರೆ ಆಲ್ರೆಡಿ ಅಂತ. ವೆಲ್, ಆ ಬೆಟ್ಟನ ಹತ್ತೋಣ ಒಮ್ಮೆ. ಇಲ್ಲಿಂದ ಮೂರು ಕಿಲೋಮೀಟರ್ ದೂರ mullayanagiri peak ಇರೋದಂತೆ. ಸೊ ಜೀಪಲ್ಲಿ ಹೋಗ್ಬೇಕಾಗತ್ತೆ. ಅಮೌಂಟ್ ಎಷ್ಟಾಗುತ್ತೆ ಜೀಪಿಗೆ ಅದೆಲ್ಲ ನನ್ಗೆ ಇನ್ನೂ ಐಡಿಯಾ ಇಲ್ಲ. ಬಟ್ ಇಲ್ಲಿಂದ ತ್ರೀ ಕಿಲೋಮೀಟರ್ಸ್ ದೂರ ಇರೋದು. ಸೊ ಇವಾಗ ನಾವು ಜೀಪಲ್ಲಿ ಹೋಗ್ತಾ ಇದೀವಿ. ಒಬ್ರಿಗೆ ಫಿಫ್ಟಿ ರುಪೀಸ್. ಮೇಲಿಂದ ಬರ್ಬೇಕಂದ್ರೆ ಮತ್ತೆ ಫಿಫ್ಟಿ ರುಪೀಸ್ ಕೊಟ್ಟು ಬೇರೆ ಜೀಪ್ನಲ್ಲಿ ಬರಬೇಕು. ಇವರೇ ವೆಯ್ಟ್ ಮಾಡೋದಿಲ್ಲ. ವಾವ್, ಸಕ್ಕತ್ತಾಗಿದೆ ವ್ಯೂ, ತೋರಿಸ್ತೀನಿ.
ನಮ್ ಗಾಡಿ ವ್ಯೂ. ಲೈಟಾಗಿ ಮಳೆ ಬರ್ತಾ ಇದೆ. So I think rain coat ತಗೊಂಡಿರೋದು ಸಾರ್ಥಕ. ಇವಾಗ ರೈನ್ ಕೋಟ್ ಹಾಕ್ಬೇಕು. ಇವ್ರು ನೋಡಿ ರೀಲ್ಸ್ ಮಾಡ್ತಾ ಇದ್ದಾರೆ, ಸಕ್ಕತ್ತಾಗಿ ಬರ್ತಾ ಇದೆ ವಿಡಿಯೋ. ಬಟ್ ಆದ್ರೂ ಸ್ವಲ್ಪ ಡೇಂಜರ್ ಇರುತ್ತೆ ಈ ರೀತಿಯಾಗೆಲ್ಲ ಸರ್ಕಸ್ ಮಾಡೋದಕ್ಕೆ ಹೋಗ್ಬೇಡಿ. ಏನೇ ಅನ್ನಿ, ಗಾಡಿ ಶಾಕ್ ಅಬ್ಸರ್ವ್ ಮಾತ್ರ ಸಖತ್ತಾಗಿದೆ, ಏನು ಫೀಲ್ ಆಗ್ತಾ ಇಲ್ಲ ಹೋಗ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಗುರು ರೋಡು. ಇದೇ ರೀತಿ ರೋಡು ಒಂದು ಆ ಹೆಬ್ಬೆ ಫಾಲ್ಸಿಗೂ ಮಾಡಿದ್ದಿದ್ರೆ ಪಾರ್ಟ್ಸ್ ಎಲ್ಲ ಡ್ಯಾಮೇಜ್ ಆಗ್ತಿರ್ಲಿಲ್ಲ. ವಾವ್, ಏನು ಕಾಣಿಸ್ತಾ ಇಲ್ಲ, ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಫುಲ್ಲು ಫುಲ್ಲು ನೀರು, ಗೊತ್ತೇ ಆಗ್ತಾ ಇಲ್ಲ ಮಳೆ ಬರ್ತಾ ಇರೋದು. ತಕ್ಷಣ ರೈನ್ ಕೋಟ್ ಹಾಕೊಳ್ಬೇಕು ಇವಾಗ, ಇಲ್ಲ ಮೈಕ್ ಒದ್ದೆ ಆಗ್ಬಿಡುತ್ತೆ. ರೈನ್ ಕೋಟ್ ಹಾಕೊಳ್ಳೋ ಟೈಮ್ ಬಂದಿದೆ. Mullayyanagiri. ಈ ಕವರ್ ಬೇಕಾ? ಬೇಕಾಗ್ಬೋದು, ನೋಡೋಣ ಮುಂದೆ. ಏನ್ ಗಾಳಿ ಗುರು, ನೆಕ್ಸ್ಟ್ ಲೆವೆಲ್ ಗಾಳಿ ಬರ್ತಾ ಇದೆ ಗೈಸ್. ಕ್ಯಾಮ್ರಾ ಎಲ್ಲಾದ್ರೂ ಬಿದ್ದೋದ್ರೆ ಕಷ್ಟ. ಹಂಡ್ರೆಡ್ ರುಪೀಸ್ ರೈನ್ ಕೋಟ್. ಹೇಗ್ ಕಾಣಿಸ್ತಾ ಇದೀನಿ ಹೇಳಿ? ಬಟ್ ಈ ವೆದರಿಗೆ ಕೂಲಿಂಗ್ ಗ್ಲಾಸ್ ಯಾಕೆ ಹಾಕೊಂಡು ಬಂದೆ ಗೊತ್ತಿಲ್ಲ ನಾನು. ನೋಡೋಣ, ಒಳಗೆ ಇಟ್ಕೊಳಕ್ ಟ್ರೈ ಮಾಡ್ತೀನಿ. I think ನಿಮಗೆ ನಾನು ಮಾತಾಡುವಾಗ ಪ್ಲಾಸ್ಟಿಕ್ ಸೌಂಡೇ ಕೇಳುತ್ತೆ, ಏನಕ್ಕಂದ್ರೆ ರೈನ್ ಕೋಟ್ ಒಳಗೆ ಮೈಕ್ ಇಟ್ಕೊಂಡಿದ್ದೀನಿ. ಕ್ಯಾಮ್ರಾ ವಾಟರ್ ಪ್ರೂಫ್ ಅಂತ ಹೇಳಿದ್ರು, ಬಟ್ ಇವಾಗಲೇ ಆ್ಯಕ್ಚುಲಿ ನನಗೆ ಕ್ಯಾಮ್ರಾ ಮೇಲೆ ಈಗ ಎಕ್ಸಾಕ್ಟ್ಲಿ ಲೆನ್ಸ್ ಮೇಲೆ ನೀರು ಕೂತಿರೋ ಥರ ಕಾಣಿಸ್ತಾ ಇದೆ ಒಳಗಿಂದ. ನೋಡೋಣ ಏನಾಗುತ್ತೆ ಅಂತ. ಬಟ್ ಈ ಒಂದು ರೈನ್ ಕೋಟ್ ಕವರ್ ಏನಿದೆ ಇದನ್ನ ನಾನು ಮೊಬೈಲ್ ಹಾಕೊಳ್ಳೋದಕ್ಕೆ ಯೂಸ್ ಮಾಡ್ತೀನಿ. ಲಿಟ್ರಲಿ ಏನಂದ್ರೆ ಏನು ಕಾಣಿಸ್ತಾ ಇಲ್ಲ. ನಿಮಗೆ ವ್ಯೂ ತೋರಿಸ್ತೀನಿ ನೋಡಿ, ಇಲ್ಲಿ ಏನು ಇಲ್ಲ, ಏನು ಕಾಣಿಸ್ತಾ ಇಲ್ಲ. ಎಷ್ಟು ಡೀಪ್ ಇದೆ, ಏನಿದೆ, ಏನು ಕಾಣಿಸ್ತಾ ಇಲ್ಲ. ಓ ವಾವ್, ಸೂಪರ್. ಗಾಳಿ ಯಾವ ರೇಂಜಿಗಿದೆ ಅಂದ್ರೆ ಹಾರ್ಕೊಂಡೆ ಹೋಗ್ತೀವಿ ಅಂತ ಅನ್ಕೊಳ್ಬೇಕು, ಆ ರೇಂಜಿಗೆ ಗಾಳಿ ಬರ್ತಾ ಇದೆ. ಲಿಟ್ರಲಿ ಸಕ್ಕದಾಗಿದೆ ಗಾಯ್ಸ್. ವಾವ್. ಆಕ್ಚುಲಿ ಮಳೆ ಏನ್ ಬರ್ತಾ ಇದೆ ಅದು ಕೂಡ ತುಂಬಾ ಕೋಲ್ಡ್ ಗಾಳಿ ಬರ್ತಾ ಇದೆ. ಸೊ ಕೈಗಳು ಮರಗಟ್ಟ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಮೆಟ್ಲು ಬಿಟ್ಟು ನಾನು ಎಲ್ಲೋ ಬೇರೆ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಗುರು. ಏನ್ ಹೇಳೋದು ನನಗೆ, ಬಿದ್ರೆ ಗೊತ್ತಾಗುತ್ತೊಮ್ಮೆ ಅಲ್ವಾ? ನಿಜವಾಗ್ಲೂ ಕೈ ಫ್ರೀಸಿಂಗ್ ಕೋಲ್ಡ್, ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ತಾ ಇದೆ. ಮೂಮೆಂಟು ಯಾವ ರೇಂಜ್ ಗಾಳಿ ಇದೆ ಅಂದ್ರೆ ನೆಕ್ಸ್ಟ್ ಲೆವೆಲ್. ಪಾಪ ಸೊ ಇದು ಆಮೇಲೆ ಮಾಡಿರೋ ಕಲ್ಲುಗಳು. I think ಮೊದಲು ಇದನ್ನ ಸ್ಟೆಪ್ಸ್ ಆಗಿ ಯೂಸ್ ಮಾಡ್ತಾ ಇದ್ರು. ಅಲ್ಲಲ್ಲಿದೆ, ಕಾಣಿಸ್ತಾ ಇದೆ ನಿನಗೆ. ನನ್ಗೆ ಯಾಕೋ ಯಂಗ್ ಬ್ಲಡ್ ಅಲ್ವಾ, ಕಿಕ್ ಜಾಸ್ತಿ ಇದೆ, ಅದಕ್ಕೆ ಮೇಲ್ ಬೇಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಗಂಟೆ ಅಷ್ಟೊತ್ತಿಗೆ ಕಾರ್ ಹತ್ರ ವೆಯ್ಟ್ ಸಿಗ ವೆಯ್ಟ್ ಮಾಡೋಣ, ಸಿಗೋಣ ಅಂತ ಮಾತಾಡ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ ಮೇಲ್ ಹತ್ತಾ ಇದ್ದೀನಿ. ಏನ್ ಯಂಗ್ ಬ್ಲಡ್ ಅಂತ ಹೇಳಿದ್ನ ಗೊತ್ತಿಲ್ಲ, ತಕ್ಷಣ ಕಾಲು ನೋವು ಸ್ಟಾರ್ಟ್ ಆಯ್ತು. ಓಕೆ, ನೋಡೋಣ, ಜಾರ್ಕೊಂಡು ಬಿದ್ರೆ ಸೀದಾ ಹೋಗ್ಬಿಡ್ತೀವಿ ಅನ್ಸುತ್ತೆ ಕೆಳಗೆ. ಟೋಟಲ್ ಎಷ್ಟು ದೂರ ಇದೆ ಗುರು ಇದು? ನೋಡಿದ್ರ ಪವರ್ ಆಫ್ ಕ್ರಾಕ್ಸ್, ಒಳ್ಳೆ ಗ್ರಿಪ್ ಇದೆ, ಎಲ್ ಬೇಕಾದ್ರೂ ಹತ್ಕೊಂಡು ಹೋಗ್ಬೋದು. ಅಲ್ಲಿ ವ್ಯೂ ಪಾಯಿಂಟ್ ಕಾಣಿಸ್ತಾ ಇದೆ. ನಂದು ಆಕ್ಷನ್ ಕ್ಯಾಮ್ರಾಗೆ ಚಳಿ ಜ್ವರ ಹಿಡಿಯೋ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಕೆಲವರು ಸ್ಲಿಪ್ಪರ್ ತೆಗೆದು ಹೋಗಿದ್ದಾರೆ, ಕೆಲವರು ಹಾಕೊಂಡು ಹೋಗಿದ್ದಾರೆ, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಿ ಅಂತ ಬರ್ದಿದ್ದಾರೆ. ಇದೇ ಲಾಸ್ಟ್ ಪಾಯಿಂಟ್ ಇನ್ನೂ ಇದೆಯಾ? ಇಷ್ಟು. ಓಕೆ, ಇಲ್ಲಿಂದ ವ್ಯೂ ತೋರಿಸಿದ್ರು ವೇಸ್ಟ್ ಬಿಡಿ, ಏನೂ ಕಾಣಲ್ಲ. ಬಟ್ ನನಗೆ ಹೀಗೆ ನೋಡಿದ್ರೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಸೊ ಅಲ್ಲಿ ದೂರದಿಂದ ಜನ ನಡ್ಕೊಂಡು ಬರೋದು ಕಾಣಿಸ್ತಾ ಇದೆ. ಹೇಗ್ ಬರ್ತಿದೆ ಅಂತ ನನಗೆ ವಿಡಿಯೋ ಗೊತ್ತಿಲ್ಲ. ರೀಚ್ ಆಗ್ಬಿಟ್ಟಿದೀನಿ. ನನ್ನ ಜೊತೆ ಬಂದವರೆಲ್ಲ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹಿಂದೆ ಇದ್ದಾರೆ. ವಾವ್, ಸಿಕ್ಕಾಪಟ್ಟೆ ಸುಸ್ತಾಯ್ತು ಗಾಯ್ಸ್. ಓಕೆ, ಇನ್ನು ಈ ಕಡೆ ಏನೋ ನಡ್ಕೊಂಡು ಹೋಗೋದಕ್ಕಿದೆ, ಏನಿದೆ ಅಂತ ಗೊತ್ತಿಲ್ಲ, ನೋಡೋಣ. ಸೊ ಇನ್ನು ಕಾಫಿ ನಾಡು ಚಂದು ನಾನು ಹೇಳಿ ತೋರಿಸ್ದಂಗೆ ಬಂದು ಸಿಕ್ಕಿದ್ರು ಅಣ್ಣ. ಆ ಥರ ನಿಂತು ಫೋಟೋ ಗೀಟೋ ತಗೊಂಡು ಸಮಾಜ ಸೇವೆ ಅಂತ ದುಡ್ಡು ಕೊಡ್ಬೇಕಂತೆ. ಅಂದ್ರೆ ಕೊಟ್ಟು ಹೋಗಿ ಅಂತ ಹೇಳ್ತಾ ಇಲ್ಲ, ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಸ್ವಲ್ಪ ಕೊಟ್ಟು ಬಂದ್ವಿ ಕೈಲಾದಷ್ಟು. ಓಕೆ, ಸೊ ಇಲ್ಲೊಂದು ಪಾಯಿಂಟ್ ಇದೆ, ಇವಾಗ ಕಾಣಿಸ್ತಿದೆ ನೋಡಿ ಈ ರೀತಿಯಾಗಿ. ಹ್ಮ್ ಇಲ್ಲೇನಿದೆ? ಓಕೆ, ಇದು ನೋಡ್ಬೇಕು ಅಂತಂದ್ರೆ ತೋರಿಸ್ತೀನಿ ನೋಡಿ, ಈ ರೀತಿಯಾಗಿದೆ ಇದು. ಇಲ್ಲಿ ಒಂದು ರೌಂಡ್ ಬರ್ಬೋದು ಅನ್ಸುತ್ತೆ. ಸೊ ಮೊದಲು ಇಲ್ಲೆಲ್ಲ ರೂಮ್ ಎಲ್ಲ ಮಾಡಿದಾರೆ ಗುರು. ಡೈಲಿ ಇದನ್ನ ಯಾರು ಹತ್ಕೊಂಡು ಬರ್ತಾರೆ ಗುರು? I think daily ಬರೋ ರೈನ್ ಕೋಟ್ ಹಾಕೊಂಡ್ಲೇಬೇಕಾಗತ್ತೆ. ನಾವಲ್ಲಿ ಹಂಡ್ರೆಡ್ ರುಪೀಸಿಗೆ ರೈನ್ ಕೋಟ್ ತಗೊಂಡು ತುಂಬಾ ಒಳ್ಳೆ ಕೆಲಸ ಮಾಡಿದೀವಿ. ಓಕೆ, ಇಲ್ಲಿ ನೋಡಿ ಬಟ್ಟೆ ಒಗೆಯೋ ಸ್ಪೇಸ್ ತರ ಇದೆ. ಒಳ್ಳೆ ಬಟ್ಟೆ ಒಗಿತಾ ಒಗಿತಾ ಒಳ್ಳೆ ವ್ಯೂ ಅಲ್ವಾ? ಓಕೆ, ಇಲ್ಲಿ ಗೇಟ್ ಹಾಕಿದ್ದಾರೆ, ಇಲ್ಲಿ ಹೋಗೋಂಗಿಲ್ಲ ಅಂತ. ಇಲ್ಲೂ ಕೂಡ ಒಳ್ಳೆ ಫೋಟೋಶೂಟ್ ಎಲ್ಲ ಮಾಡೋದಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಟೆಂಪಲ್ಲು, ಇದ್ರೊಳಗೆ ಫೋಟೋ ತೆಗಿಯೋಂಗಿಲ್ಲ ಅಂತ ಹಾಕಿದ್ದಾರೆ. ಸೊ ಯೂಶಲಿ ಟೆಂಪಲಿಗೆ ನಾನು ಕರೆಕ್ಟಾಗಿ ಸುತ್ತೋಡಿತಾ ಇದ್ದೀನಿ. ಸೊ ಲೆಫ್ಟಿಂದ ಹೋಗ್ಬೇಕು, ಎಲ್ಲರೂ ರೈಟಿಂದ ಬರ್ತಾ ಇದ್ದಾರೆ. ಓಕೆ ಓಕೆ ನೋಡೋಣ.
ನಿಜ ಹೇಳ್ಬೇಕಂದ್ರೆ ಸಕ್ಕದಾಗೆ ಇದೆ. ವಾವ್, ಜನ ಕಾಣಿಸ್ತಿದಾರೆ ನೋಡಿ. I hope you can see them. ಏನ್ ಮಾಡೋದು, ಕ್ಯಾಮ್ರಾದಲ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಗೊತ್ತಿಲ್ಲ. ನೋಡೋಣ, ಎಡಿಟ್ ಮಾಡುವಾಗ ಗೊತ್ತಾಗತ್ತೆ ನನಗೆ. ಮೈಕಲ್ಲಂತೂ ಬರೀ ಫರ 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 ಅನ್ನುವಂಥ ಸೌಂಡೇ ಬರ್ತಿರುತ್ತೆ, ನನಗೆ ಗ್ಯಾರಂಟಿ ಇದೆ. ನಾನು ಇಷ್ಟೊತ್ತು ಮಾಡಿರೋ ವಿಡಿಯೋ ಸ್ಲೋ ಮೋಷನ್ ಅಲ್ಲಿ ರೆಕಾರ್ಡ್ ಆಗಿದೆ. ವಾವ್, ಸಕ್ಕದಾಗಿದೆ ಆಕ್ಚುಲಿ, ಒಳ್ಳೆ ಎಕ್ಸ್ಪೀರಿಯನ್ಸು. ಈ ಸೀಸನ್ ಕರೆಕ್ಟ್ ಸೀಸನ್ಗೆ ಬಂದಿದ್ದೀನಿ ನಾನು. ಬಟ್ ಒಂಚೂರು ಕ್ಲಿಯರ್ ಆಗಿದ್ದಿದ್ರೆ ಒಳ್ಳೆ ಫೋಟೋ ಶೂಟ್ ಮಾಡ್ಬೋದಿತ್ತು. ಬ್ಯಾಕ್ ಗ್ರೌಂಡ್ ಎಲ್ಲ ನಿಮ್ಗೆ ಕಾಣಿಸ್ತಾ ಇದೆ ಅಲ್ಲಿ. Say hi to my vlog. Hi. So rain ಕೋಟನ್ನ ತೆಗ್ದಿದ್ದೀನಿ ಇವಾಗ. ಏನಕ್ಕಂದ್ರೆ ನಾನು ಏನ್ ಮಾತಾಡ್ತಿದ್ದೀನೋ ಅದೇನು ಕೇಳಿಸ್ತಾ ಇರ್ಲಿಲ್ಲ. ರೈನ್ ಕೋಟಿದ್ದು ಸೌಂಡ್ ಮಾತ್ರ ಬರ್ತಾ ಇತ್ತು ಗಾಳಿಗೆ. ಊ ಏನಂಗ್ ಹೆಂಗು ಮಳೆ ಬರ್ತಾ ಇಲ್ಲ, ಜಸ್ಟ್ ವೆದರ್ ಮಾತ್ರ ಈಗಿದೆ. ಒಳ್ಳೆ ಗಾಳಿ ಬೀಸ್ತಾ ಇದೆ ಗಾಳಿ. ಯಾವ ರೇಂಜ್ ಗಾಳಿ ಇದೆ ಅಂದ್ರೆ ನಾನು ರೈನ್ ಕೋಟ್ ಕಟ್ಕೊಂಡಿರೋದು ಹೋಗ್ತಾ ಇದೆ. ಅಯ್ಯಯ್ಯೋ, ಮಳೆ ಬರೋಕ್ ಸ್ಟಾರ್ಟ್ ಆಯ್ತಲ್ಲ ಗುರುವೇ. ನಾನು ಈಗ ತಾನೇ ರೈನ್ ಕೋಟ್ ತೆಗ್ದೆ, ಮಳೆ ಬರೋಂಗಿದೆ.
ನೋಡಲ್ಲಿ ವಿಡಿಯೋ ಮಾಡ್ತಾ ಇದಾರೆ. ಹಾಯ್ ಹೇಳು.
ಹಾಯ್ ಹೇಳ ವಿಡಿಯೋಗೆ. Hi hi. Actually horn sound ಕೇಳ್ತು, ನಾನು ಹತ್ರ ಬಂದೇ ಬಿಡ್ತು ಅನ್ಕೊಂಡೆ. ಬಟ್ ಇನ್ನೂ ತುಂಬಾ ಇಳಿಯೋದಕ್ಕಿದೆ. ಏನ್ ಇಲ್ಲಿ ನೋಡಿ, ಇಲ್ಲಿ ಯಾವ ರೇಂಜ್ ಗಾಳಿ ಹೊಡಿತಾ ಇದೆ. ಆ ಮಗು ಹಾರ್ಕೊಂಡೆ ಹೋಗ್ಬಿಡ್ತಾನೆ ಇವನು. ಇಲ್ಲಿ ನೋಡಿ, ಏನು ನೋಡ್ಬೇಕಂತಿಲ್ಲ. ನಂದ್ ಗಾಗಲ್ಸ್ ನೋಡಿ ಹೆಂಗ್ ಓಡ್ತಾ ಇದೆ ರೈಟಿಗೆ. ಅಷ್ಟು ಗಾಳಿ ಬರ್ತಾ ಇದೆ ಗಾಯ್ಸ್. ಮತ್ತೆ ವೆದರ್ ಕೂಡ ತುಂಬಾ ಕೋಲ್ಡ್ ಇದೆ. ಒಳ್ಳೆ ಮಜಾ ಅಂತೂ ಮಾಡ್ತಾ ಇದ್ದೀನಿ, ಏನೇ ಹೇಳಿ. ಓಕೆ, ಕಾಣಿಸ್ತಾ ಇದೆ, ಆಲ್ಮೋಸ್ಟ್ ಬಂದ್ವಿ. ಕಾಣಿಸ್ತಾ ಇದೆಯಾ ನಿಮ್ಗೆ? ನನಗೆ ಬೇರ್ಲಿ ಚೂರ್ ಕಾಣಿಸ್ತಾ ಇದೆ. ರೈನ್ ಕೋಟ್, ರೈನ್ ಕೋಟ್, ಗಾಳಿ ಗಾಳಿ ನೋಡಿ ಹೆಂಗ್ ಆರ್ತಾ ಇದೆ. ವಾ ಗುರು, ನಾನ್ ಇಷ್ಟ ಇಷ್ಟು ಏಜ್ ಆದವನೇ ಇಂಬ್ಯಾಲೆನ್ಸ್ ಆಗ್ತಾ ಇದ್ದೀನಲ್ಲ ಗುರು. ಓ ಮೈ ಗಾಡ್.
ಹ್ಞೂ, ನಾನು ಹುಡುಗಿನೆಲ್ಲ ನೋಡೋದು ನಿಮ್ಗೆ ಗೊತ್ತಾಗ್ಬಿಡುತ್ತಲ್ವಾ? ಅಷ್ಟೇ, ಕೂದ್ಲಂತೂ ನೋಡೋಂಗಿಲ್ಲ. ಆಕ್ಚುಲಿ ಟ್ರಿಪ್ಪಿಗೆ ಬರುವಾಗ ಕಟಿಂಗ್ ಮಾಡಿಸ್ಕೊಂಡು ಬರ್ಬೇಕಿತ್ತು ನಾನು. ಈಗ ನೋಡಿದ್ರೆ ವರ್ಸ್ಟ್ ಕಂಡೀಷನ್ ಅಲ್ಲಿ ಇದೆ ಕೂದಲು. ಇಲ್ಲಿಗೆ mullayanagiri trip ಮುಕ್ತಾಯ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಝರಿ ಫಾಲ್ಸ್ನಲ್ಲಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.